ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗಂಗಾಧರನ ಪಾಳ್ಯದಲ್ಲಿ ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ ಮಹಿಳಾ ಸ್ತ್ರೀ ಶಕ್ತಿ ಭವನಕ್ಕೆ ಗುದ್ದಲಿ ಪೂಜೆ ಮಾಡಿದರು. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗಂಗಾಧರನ ಪಾಳ್ಯದಲ್ಲಿ ಮಹಿಳಾ ಸ್ತ್ರೀ ಶಕ್ತಿ ಭವನಕ್ಕೆ ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ ಮತ್ತು ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಉಷಾ ನಾರಾಯಣಸ್ವಾಮಿ ಮತ್ತು ಸದಸ್ಯರು ಹಾಗೂ ಗ್ರಾಮಸ್ಥರು ಸೇರಿ ಗುದ್ದಲಿ ಪೂಜೆ ಮಾಡಿದರು. ನಂತರ ಕಾಂಗ್ರೆಸ್ ಮುಖಂಡರಾದ ನಾರಾಯಣಸ್ವಾಮಿ ಅವರು ಶಾಸಕರಿಗೆ ಹಾರ ತುರಾಯಿ ಹಾಕಿ ಸನ್ಮಾನ ಮಾಡಿ ಗೌರವಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಉಷಾ ನಾರಾಯಣಸ್ವಾಮಿ, ಶಾಸಕರ ಹತ್ತಿರ ನಮ್ಮ ಗ್ರಾಮದಲ್ಲಿ ಮೂರು ಮಹಿಳಾ ಸಂಘಗಳು ಇವೆ, ಆದರೆ ನಮಗೆ ಮಹಿಳಾ ಸ್ತ್ರೀ ಶಕ್ತಿ ಭವನವಿಲ್ಲ. ದಯಮಾಡಿ ನಮ್ಮ ಗ್ರಾಮಕ್ಕೆ ಮಹಿಳಾ ಸ್ತ್ರೀ ಶಕ್ತಿ ಭವನವನ್ನು ಮಾಡಿಕೊಡಬೇಕೆಂದು ಮನವಿ ಮಾಡಿಕೊಂಡಿರುತ್ತೇವೆ. ಆ ನಿಟ್ಟಿನಲ್ಲಿ ನೆಲಮಂಗಲ ಶಾಸಕರಾದ ಎನ್ ಶ್ರೀನಿವಾಸ್ ಮಹಿಳಾ ಸ್ತ್ರೀ ಶಕ್ತಿ ಭವನಕ್ಕೆ ಭೂಮಿ ಪೂಜೆ ಮಾಡಿದ್ದಾರೆ. ಶಾಸಕರು ಕೊಟ್ಟ ಮಾತಿನಂತೆ ಕೆಲಸ ಕಾರ್ಯಗಳನ್ನು ಮಾಡಿಕೊಡುತ್ತಿದ್ದಾರೆ. ಇಂತಹ ಶಾಸಕರ ಇಂತಹ ಶಾಸಕರು ಪಡೆದವರು ನಾವೇ ಪುಣ್ಯ ಎಂದು ಸಂತಸ ವ್ಯಕ್ತಪಡಿಸಿದರು.
ನಮಸ್ತೆ, ನನ್ನ ಹೆಸರು ಉಷಾ ನಾರಾಯಣ ಸ್ವಾಮಿ, ಕಣೇಗೌಡನಹಳ್ಳಿ ಅಧ್ಯಕ್ಷರು. ಸರ್, ಅದೇ ಕಳೆದ ಬಾರಿ ಶಾಸಕರು ನಮ್ಮೂರಿಗೆ ಭೇಟಿ ನೀಡಿದಾಗ ನಾವೆಲ್ಲರೂ ಅವ್ರ ಮುಂದೆ ಒಂದು ಮನವಿನ ಸಲ್ಲಿಸಿದ್ವಿ ಅರ್ಜಿ ಮುಖಾಂತರ, ಸಂಘದ ಎಲ್ಲ ಮಹಿಳೆಯರು ಸೇರಿ. ಸರ್, ಆಯಿತು, ನನ್ನ ಕೈಲ ಅವರ ಕೈಲಿ ಎಷ್ಟಾಗುತ್ತೋ ಗ್ರ್ಯಾಂಟ್ ಅಷ್ಟು ನಾನು ಮಾಡಿಕೊಡ್ತೀನಿ, ಸ್ಥಳ ಗುರುತಿಸಿ ನೀವು ಎಲ್ಲ ರೆಡಿ ಮಾಡ್ಕೊಳ್ಳಿ ಅಂತ ಹೇಳಿದರು. ಅದೇ ಪ್ರಕಾರವಾಗಿ ಸರ್ ಇವತ್ತು ಪೂಜೆ ಮಾಡೋದ್ರ ಮುಖಾಂತರ ಸಾಕಾರ ಮಾಡಿದ್ದಾರೆ.
ಮನವಿ ಬೇರೆ ಮಾಡ್ಕೊಂಡ್ರಿ ಅಶ್ವತ್ಥ ಕಟ್ಟೆ.
ಅದೇ ಸರ್ ಹೇಳಿದ್ದಾರೆ, ನನ್ನ ಕೈಲಾಗಿದ್ದ ಸಹಕಾರ ನಾನು ಮಾಡ್ತೀನಿ, ನೀವು ಜಾಗ ಎಲ್ಲಿದೆ ಜಾಗ ಗುರುತು ಮಾಡಿಕೊಂಡು ನೀವೆಲ್ಲರೂ ಪ್ರಾರಂಭ ಮಾಡಿ, ನನ್ನ ಕೈಲಾಗಿದ್ದ ಸಹಾಯ ಮಾಡ್ತೀನಿ.
ಅಧ್ಯಕ್ಷರು ತುಂಬಾ ಅಭಿವೃದ್ಧಿ ಪಡ್ತಾ ಇದೆ ಕೆಲವು.
ತುಂಬ ಸಂತೋಷ.
ಶಾಸಕರ ಸಹಕಾರ.
ಅದೇ ಸರ್, ಒಬ್ಬ ಮಹಿಳೆ ಅಧ್ಯಕ್ಷೆಯಾಗಿ ಇಷ್ಟೆಲ್ಲ ಒಳ್ಳೆಯ ಕಾರ್ಯಗಳು ನಡೀತಾ ಐತೆ, ನನಗೂ ತುಂಬ ಖುಷಿ ಇದೆ. ಎಲ್ಲರೂ ಸಹಕಾರ ಇಲ್ಲದೆ ಯಾವುದೂ ನಡೆಯೋದಿಲ್ಲ. ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ, ಸದಸ್ಯರಾಗಿರ್ಬೋದು, ಊರಿನ ಗ್ರಾಮಸ್ಥರಾಗಿರ್ಬೋದು, ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಎಲ್ಲರಿಗೂ ನನ್ನ.
ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಕಾಂಗ್ರೆಸ್ ಮುಖಂಡರಾದ ನಾರಾಯಣಸ್ವಾಮಿ, ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ ಅಭಿವೃದ್ಧಿ ಕಡೆ ಹೆಚ್ಚು ಒತ್ತು ನೀಡುತ್ತಿದ್ದಾರೆ. ಆದರೆ ಮೊದಲ ಗುರಿ ನೆಲಮಂಗಲ ತಾಲೂಕನ್ನು ಅಭಿವೃದ್ಧಿಪಡಿಸುವುದು. ಆ ನಿಟ್ಟಿನಲ್ಲಿ ಅವರು ಕೆಲಸ ಮಾಡುತ್ತಿದ್ದಾರೆ. ಅಭಿವೃದ್ಧಿ ಕಾರ್ಯಗಳು ಶಾಶ್ವತವಾಗಿ ಉಳಿಯುತ್ತವೆ, ಟೀಕೆಗಳು ಸಾಯುತ್ತವೆ. ಮುಂದಿನ ದಿನಗಳಲ್ಲಿ ವಿರೋಧ ಪಕ್ಷದವರಿಗೆ ನೆಲಮಂಗಲ ಜನರೇ ಉತ್ತರ ಕೊಡುತ್ತಾರೆ ಎಂದು ಹೇಳಿದರು.
ಸರ್, ತುಂಬ ಖುಷಿ ಆಗ್ತದೆ. ಕಳೆದ ಬಾರಿ ನಮ್ಮ ಗ್ರಾಮಕ್ಕೆ ಭೇಟಿ ನೀಡಿದಾಗ ನಮ್ಮ ಗ್ರಾಮದ ಎಲ್ಲ ಸಂಘ, ಅಂದರೆ ಮಹಿಳಾ ಸಂಘದವರೆಲ್ಲ ಒಂದು ಮನವಿಯನ್ನು ಮಾಡ್ಕೊಂಡಿದ್ರು, ನಮ್ಮ ಶಾಸಕರಿಗೆ ಒಂದು ಸ್ತ್ರೀ ಶಕ್ತಿ ಭವನ ಮಾಡ್ಕೊಡ್ಬೇಕಂದ್ರೆ. ನಮ್ಮ ಗ್ರಾಮದಲ್ಲಿ ಸುಮಾರು ಐದಾರು ಸ್ತ್ರೀ ಶಕ್ತಿ ಸಂಘಗಳಿದ್ದಾವೆ.
ಆ, ಹಂಗಾಗಿ ಅವರೆಲ್ಲ ಮನವಿಗೆ ಆ, ಶಾಸಕರು ಕೂಡ ಆಯ್ತು ಅಂತ ಅಂದ್ಬಿಟ್ಟು ಅವರ ಅನುದಾನದಲ್ಲಿ ಸುಮಾರು ಹತ್ತು ಲಕ್ಷನ ಈ ಒಂದು ಮಹಿಳಾ ಭವನಕ್ಕೆ ಹಾಕೊಟ್ಟಿದ್ದಾರೆ. ಇವತ್ತು ಅದರ ಶಂಕುಸ್ಥಾಪನೆ ಕಾರ್ಯಕ್ರಮ ಮಾಡಿದ್ವಿ. ಅತಿ ಶೀಘ್ರವಾಗಿ ಕಟ್ಟಡ ನಿರ್ಮಾಣ ಮಾಡಿ ಅಂತ ಕೂಡ ಹೇಳೋಗಿದ್ದಾರೆ. ನಾವು ಅಷ್ಟೇ ಫಾಸ್ಟಾಗಿ ಕೆಲಸ ಮಾಡಿ ಆ, ಒಂದು ಉದ್ಘಾಟನೆಯನ್ನ ಮಾಡ್ತೀವಿ ಸರ್.
ಸರ್, ಬೂದಾಳ್ ಬಿಟ್ರೆ
ಅಂತ ಏನಿಲ್ಲ, ಶಾಸಕರು ಎಲ್ಲ ಖಂಡಿತ ಇಡೀ ಒಂದು ತಾಲೂಕನ್ನ ಎಲ್ಲಾ ಕಡೆನೂ ಮಾಡ್ತಾ ಇದ್ದಾರೆ. ನಾವು ಸ್ವಲ್ಪ ಹೆಚ್ಚಿನದಾಗಿ ಅವ್ರಿಗೆ ನಾವು ಮನವಿ ಮಾಡ್ಕೊಂತಾ ಇರ್ತೀವಿ. ಆ ನಮ್ಮ ಮನವಿಗೆ ಸ್ಪಂದಿಸ್ತಾರೆ. ಆ, ಯ- ಯಾವುದೇ ಕೆಲಸ ಕೇಳಿದ್ರು, ಅವ್ರು ಯಾವ ಗ್ರಾಂಟ್ ಇದ್ರು ಅದನ್ನ ಆ, ಸಂಬಂಧಪಟ್ಟಂಗೆ ಯಾವ್ದು ಅವಶ್ಯಕತೆ ಇದ್ರು ಅದನ್ನ ಮಾಡ್ತಾ ಇದ್ದಾರೆ.
ಎಲ್ಲ ನಿಮ್ಮ ಮುಖಂಡರು.
ಹೌದು ಸರ್, ಅವ್ರ ಅವಧಿನಲ್ಲಿ ಮುಂದಿನ ಇದರಲ್ಲಿ ಕೆಲಸಗಳು ಇರಬಾರ್ದು, ಅಷ್ಟು ಫಾಸ್ಟ್ ಶೀಘ್ರವಾಗಿ ಕೆಲಸ ನಡೀತಾ ಇದೆ. ಇಡೀ ತಾಲೂಕಿನಾದ್ಯಂತ ಕೆಲಸ ನಡೀತಾ ಇದೆ. ಬರೀ ಎಲ್ಲೋ ಒಂದೆರಡು ಗ್ರಾಮ ಅಲ್ಲ, ಇಡೀ ತಾಲೂಕಿನಾದ್ಯಂತ ನಡೀತಾ ಇದೆ. ನೀವೆಲ್ಲ ನೋಡ್ತಾ ಇದ್ದೀರಾ. ಆ, ತುಂಬಾ ಸಂತೋಷ ಆಗ್ತದೆ. ನಾವಿಂಥ ಒಂದು ಶಾಸಕರನ್ನು ಪಡೆದಿದ್ದು ನಮ್ಗೆ ತ- ಹೆಮ್ಮೆ ಅನಿಸ್ತಾ ಇದೆ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.